ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಇದೆ ಯಾರಾದರೂ ಫಸ್ಟ್ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ತಮ್ಮನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವುದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಫ್ರೆಂಡ್ಸ್, ಇದು ಎಲ್ಲರ ಹತ್ರನೂ ಇರುತ್ತೆ, ಯಾರ ಹತ್ರನೂ ಇಲ್ಲ ಅನ್ನೋ ಹಾಗೆ ಇಲ್ಲ. ಇದು ಚಿಕ್ಕ ಮಕ್ಕಳ ಕೈಯಲ್ಲೂ ಇರುತ್ತೆ, ದೊಡ್ಡವ್ರ ಹತ್ರನೂ ಇರುತ್ತೆ. ಅದಿಲ್ಲ ಅಂದ್ರೆ ಎಷ್ಟೋ ಜನ ಫ್ರೆಂಡ್ಸ್ ಬದುಕದೇ ಇಲ್ಲ ಅನ್ನೋ ರೀತಿ ಇರ್ತಾರೆ. ಮೊಬೈಲ್ <laughs> ಇದು ಯಾವುದು ಅಂದ್ರೆ ಫ್ರೆಂಡ್ಸ್, ಮೊಬೈಲ್ ಚಿಕ್ಕದಂತೂ ಫ್ರೆಂಡ್ಸ್. ಈ ನಡುವೆ ನಾವು ಚಿಕ್ಕ ಮೊಬೈಲ್ನ ನೋಡೋದೇ ತುಂಬಾನೇ ಕಷ್ಟ ಆಗಿದೆ. ಯಾಕೆ ಹೇಳಿ, ಎಲ್ಲರದು ಆಂಡ್ರಾಯ್ಡ್ ಫೋನ್ ಇರುತ್ತೆ, ದೊಡ್ಡ ಮೊಬೈಲ್ ಇರುತ್ತೆ, ಮತ್ತೆ ಅದರಲ್ಲಿ ಎಲ್ಲ ವಿಡಿಯೋ ಬರಬೇಕು, ಎಲ್ಲ ಫಿಲಮ್ ನೋಡ್ಬೇಕು, ಯಾವ ರೀತಿ ಎಲ್ಲ ಏನೇನು ನೋಡ್ಬೇಕು ಅದೆಲ್ಲ ಅದರಲ್ಲಿ ಇರುತ್ತೆ ಫ್ರೆಂಡ್ಸ್. ನಾನು ತುಮ್ನಲ್ಲಿ ಏನ್ ಹಾಕಿದ್ದೀನಿ, ಮೊಬೈಲಿಂದ ಆಗ ಅನುಕೂಲಗಳು ಮತ್ತೆ ಅನಾನುಕೂಲಗಳು ಅಂತ ನಾನು ಫ್ರೆಂಡ್ಸ್ ತಮ್ನಲ್ಲಿ ಹಾಕಿದ್ದೀನಿ. ಈಗ ಅದ್ರ ಬಗ್ಗೆನೇ ನಾನು ಮಾತಾಡಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರಾದ್ರೂ ಇದೇ ಫಸ್ಟ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಒಂದೇ ಒಂದು ಸಬ್ಸ್ಕ್ರೈಬ್ನ ಕೊಟ್ಟು ನನ್ನ ವಿಡಿಯೋನ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ನಾನು ಇವಾಗ ಯಾವುದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ ಹೇಳೋಣ ಫ್ರೆಂಡ್ಸ್. ಯಾವುದೇ ಮನುಷ್ಯಂಗಾಗ್ಲಿ ನೋಡಿದ್ದೀರಾ ಫ್ರೆಂಡ್ಸ್, ಮೊಬೈಲ್ ಇಲ್ಲದೆ ಈಗ ಮನುಷ್ಯ ಮೊಬೈಲ್ಗೆ ಎಷ್ಟು ಅಡಿಕ್ಟ್ ಆಗಿದ್ದಾನೆ ಅಂತ ನಿಮ್ಗೆ ಗೊತ್ತು. ಯಾಕೆ ಗೊತ್ತಾ, ನಾವು ಒಂದು ದಿನ ಮನುಷ್ಯ ಊಟ ಇಲ್ಲದೆ ಇದ್ರೆ ಇರ್ಬೋದು, ಆದ್ರೆ ಕೈಯಲ್ಲಿ ಮೊಬೈಲ್ ಇಲ್ಲ ಅಂದ್ರೆ ಹುಚ್ಚರ ಆಗ್ಬಿಡ್ತಾರೆ ಫ್ರೆಂಡ್ಸ್. ಎಷ್ಟೋ ಜನ ಮೊಬೈಲ್ ಇಂದ ಹುಚ್ಚರು ಆಗಿದ್ದಾರೆ, ಹುಚ್ಚು ಹಿಡಿಯೋ ತರ ಆಡ್ತಾರೆ ಫ್ರೆಂಡ್ಸ್. ನೋಡಿದಿರ ಯಾರ್ದಾದ್ರೂ ಫ್ರೆಂಡ್ಸ್, ಇವಾಗ ನೋಡಿದ್ರೆ ಒಂದು 5 ವರ್ಷ, 4 ವರ್ಷ, ಒಂದು 2 ವರ್ಷದ ಮಗುಗೆ ಮೊಬೈಲ್ ಕೊಟ್ರೆ ಅದ್ರಲ್ಲಿ ಏನೇನ್ ಎಲ್ಲ ವಿಚಿತ್ರ ಚಿತ್ರ ವಿಚಿತ್ರದ ಏನೇನೋ ಗೇಮ್ ಇರುತ್ತೆ, ಅದನ್ನೆಲ್ಲ ನಮಗಿಂತ ಅವರೇ ಅಷ್ಟು ಚೆನ್ನಾಗಿ ಕಂಡುಹಿಡಿದಾರೆ. ಆದ್ರೆ ಫ್ರೆಂಡ್ಸ್, ಮೊಬೈಲಿಂದ ಎಷ್ಟು ನಮ್ಗೆ ಒಳ್ಳೇದಾಗುತ್ತೋ ಅಷ್ಟೇ ಕೆಟ್ಟದಾಗುತ್ತೆ ಫ್ರೆಂಡ್ಸ್. ನಾನು ಫಸ್ಟ್ ಮೊಬೈಲ್ ಬಗ್ಗೆ ಎಷ್ಟು ಕೆಟ್ಟದ್ದಾಗಿರೋದ್ರ ಬಗ್ಗೆ ಮಾತಾಡ್ತೀನಿ ಫ್ರೆಂಡ್ಸ್, ಆಮೇಲೆ ಒಳ್ಳೇದ್ರ ಬಗ್ಗೆ ಮಾತಾಡೋಣ ಬನ್ನಿ ಫ್ರೆಂಡ್ಸ್. ಆಗಿದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವಾಗ ಮೊಬೈಲಲ್ಲಿ ಕೆಟ್ಟದ್ದು ಏನೇನಾಗುತ್ತೆ ಅಂತ ಅದ್ರ ಬಗ್ಗೆ ಫಸ್ಟ್ ನಾನು ನಿಮ್ಗೆ ಡೀಟೇಲ್ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ನಾವು ಮೊಬೈಲ್ನ ಒಳ್ಳೆಯದಕ್ಕೆ ಯಾವ್ದಕ್ಕೆ ಯೂಸ್ ಮಾಡ್ತೀವಿ, ಕೆಟ್ಟದಕ್ಕೆ ಯಾವ್ದಕ್ಕೆ ಯೂಸ್ ಮಾಡ್ತೀವಿ, ಬನ್ನಿ ಇಲ್ಲೇ ತಿಳ್ಕೊಳ್ಳೋಣ. ಈಗ ಫ್ರೆಂಡ್ಸ್ ನೋಡಿ, ಮೊಬೈಲಿಂದ ಕೆಟ್ಟದ್ದು ಯಾವ ರೀತಿ ಆಗುತ್ತೆ ಅಂತ ಅದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ ನಾನು. ಈಗ ಫ್ರೆಂಡ್ಸ್ ನೋಡಿ, ಮೊಬೈಲ್ನಲ್ಲಿ ಕೆಟ್ಟ ರೀತಿ ಕೆಟ್ಟದ್ದು ಯಾವಾಗ ಆಗುತ್ತೆ ನಮ್ಗೆ? ಅಕಸ್ಮಾತ್ ಇವಾಗ ಒಂದು ಲೇಡೀಸ್ ಒಂದು ಜೆಂಟ್ಸ್ ನೋಡಿ, ಇವಾಗ ಜಾಸ್ತಿ ಮಾತಾಡ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ, ಫ್ರೆಂಡ್ಶಿಪ್ ಮಾಡ್ಕೋತಾರೆ, ಇದೆಲ್ಲ ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ಅವ್ರ ಮಧ್ಯೆ ಏನಾದ್ರು ಭಿನ್ನಾಭಿಪ್ರಾಯ ಬಂದಾಗ ಕೆಟ್ಟ ಕೆಟ್ಟ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟ ವಿಡಿಯೋ ಕಳ್ಸೋದು ಎಲ್ಲ ಆಗಿ ಒಂದೊಂದ್ಸಲ ಅವ್ರಿಗೇನಾಗುತ್ತೆ ಫ್ರೆಂಡ್ಸ್, ಒಂಥರ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಯಾಕಾರ ಇವ್ರಿಗೆ ನಂಬರ್ ಕೊಟ್ನಪ್ಪ, ಇದು ಫಸ್ಟ್ ಆಗುತ್ತೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಏನಾದ್ರು ಕಾಲೇಜಲ್ಲಿ ನೋಡಿದ್ರ ಯಾರಾದ್ರೂ ನಂಬರ್ ಕೊಟ್ಟು ಏನೇನಾದ್ರೂ ಮಾತಾಡಿದ್ರೆ, ಅವ್ರು ಒಬ್ಳು ಹುಡುಗಿ ಚೆನ್ನಾಗಿದ್ರೆ ಸಾಕು, ಅವ್ರಿಗೆ ಕೆಟ್ಟ ಮೆಸೇಜ್ ಮಾಡೋದು, ಕೆಟ್ಟ ರೀತಿ ಮಾತಾಡೋದು. ಆಮೇಲೆ ಫ್ರೆಂಡ್ಸ್ ನೋಡಿದ್ರ ಇನ್ನೊಂದು, ಇವಾಗ ಜೊತೆಲಿ ಫೋಟೋ ತಕೊಳ್ಳೋದು, ಆ ಫೋಟೋಗೆ ಯಾರ್ಯಾರ್ದೋ ಸೇರ್ಸೋದು, ಏನೇನೋ ಬಾಡಿ ಸೇರ್ಸೋದು, ಮತ್ತೆ ಅವ್ರ ವಾಯ್ಸ್ ಸೇರ್ಸೋದು, ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಮೊಬೈಲಲ್ಲಿ ನಮ್ಗೆ ಎಷ್ಟು ರೀತಿ ಒಳ್ಳೇದಿದೆ ಅಷ್ಟೇ ರೀತಿ ಕೆಟ್ಟದು. ಆಮೇಲೆ ಫ್ರೆಂಡ್ಸ್ ನೋಡಿದಿರ ಇನ್ನೊಂದು ಯಾವ್ದಾಗುತ್ತೆ ಮೊಬೈಲಲ್ಲಿ ಅಂದ್ರೆ, ಆಮೇಲೆ ನೋಡಿ ಚೆನ್ನಾಗಿ ಒಂದು ಲವರ್ಸು ಲವ್ ಮಾಡ್ತಾ ಇರ್ತಾರೆ, ಆಮೇಲೆ ಲವ್ ಮಾಡಿ ಅದನ್ನೇ ಬ್ಲ್ಯಾಕ್ ಇದು ಮಾಡೋದು. ಯಾವ ತರ? ಈ ರೀತಿ ಏನಾದ್ರು ಒಂದು ನಿಮ್ದು ವಿಡಿಯೋ ಹಾಕ್ತೀನಿ, ಎಲ್ಲ ಕಡೆ ವಿಡಿಯೋ ಸ್ಪ್ರೆಡ್ ಮಾಡ್ತೀನಿ, ನೀವು ಅಮೌಂಟ್ ಕೊಡಬೇಕು ನನಗೆ. ಈ ರೀತಿ ಮೋಸಗಳು ಎಷ್ಟೊಂದು ನಡೀತಾ ಇದೆ ಮೊಬೈಲಲ್ಲಿ, ನಿಮಗೆ ಗೊತ್ತು ಫ್ರೆಂಡ್ಸ್. ಅದಕ್ಕೆ ಏನ್ ಮಾಡ್ಬೇಕು ಮನುಷ್ಯ, ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಫ್ರೆಂಡ್ಸ್, ಮೊದಲೇ ಯೋಚನೆ ಮಾಡಬೇಕು. ಒಬ್ರು ಸ್ನೇಹ ಮಾಡ್ಬೇಕಾಗ್ಲಿ, ಒಬ್ರನ್ನ ಲವ್ ಮಾಡ್ಬೇಕಾಗ್ಲಿ, ಒಬ್ರು ವಿಶ್ವಾಸ ಮಾಡ್ಬೇಕಾಗ್ಲಿ ಫ್ರೆಂಡ್ಸ್, ನಾನು ಯಾರಿಗೂ ಫೋನ್ ನಂಬರ್ ಕೊಡ್ಬೇಡಿ ಅಂತ ಹೇಳಲ್ಲ. ನಾವು ಫೋನ್ ನಂಬರ್ ಕೊಟ್ಟಿರ್ತೀವಿ, ಅದರಲ್ಲಿ ಒಬ್ರು ಕೆಟ್ಟ ಮನುಷ್ಯನೂ ಇರ್ತಾರೆ, ಸ್ವಲ್ಪ ಜನ ಒಳ್ಳೆಯವರು ಇರ್ತಾರೆ. ಆದ್ರೆ ಏನ್ ಮಾಡ್ಬೇಕು ಫ್ರೆಂಡ್ಸ್, ಯಾರೇ ನಾವು ಮೊಬೈಲಲ್ಲಿ ಏನೇ ಮಾಡಿದ್ರು ಸ್ವಲ್ಪ ನಾವು ಯೋಚನೆ ಮಾಡ್ಬೇಕು. ಮೊಬೈಲ್ ಯೂಸ್ ಮಾಡುವಾಗಲೇ ನಾವು ಯೋಚನೆ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಗೊತ್ತಾ, ರೋಡಲ್ಲಿ ಯಾರಾದ್ರೂ ಅಯ್ಯೋ ಅರ್ಜೆಂಟು ನನ್ನ ಹತ್ರ ಫೋನ್ ಇಲ್ಲ, ಒಂದು ಫೋನ್ ಮಾಡ್ಕೊಡ್ತೀನಿ ಅಂತಾರೆ ಫ್ರೆಂಡ್ಸ್. ಅದ್ರಲ್ಲಿ ಎಲ್ಲರೂ ಕೆಟ್ಟವರು ಇರಲ್ಲ, ಅದ್ರಲ್ಲಿ ಎಲ್ಲರೂ ಒಳ್ಳೆಯವರು ಇರಲ್ಲ ಫ್ರೆಂಡ್ಸ್. ಎಷ್ಟೋ ಸಲ ನಾವು ಕೊಟ್ಟಿರ್ತೀವಿ, ಏನ್ ಯಾರಾದ್ರೂ ಈಗ ಅರ್ಜೆಂಟು ಒಂದು ಫೋನ್ ಇಲ್ಲ, ಫೋನ್ ಕಳೆದು. ಆದ್ರೆ ಫ್ರೆಂಡ್ಸ್, ಇದನ್ನ ನಾವು ಯಾರು ಜಾಸ್ತಿ ಮಾಡಬಾರ್ದು. ಜಾಸ್ತಿ ಮಾಡಿದ್ರೆ ಏನಾಗುತ್ತೆ, ಅದು ನಮ್ಮ ನಮ್ಮ ಜೀವನ, ನಮ್ಮ ಇದ್ರ ಮೇಲೆ ಪರಿಣಾಮ ಬೀಳುತ್ತೆ. ಯಾಕೆಂದ್ರೆ ನೋಡಿ, ಅದು ಒಳ್ಳೆ ರೀತಿ ಯಾರು ಮಾಡಲ್ಲ, ಅಕಸ್ಮಾತ್ ಕೆಟ್ಟ ರೀತಿ ಮಾಡೋರು ಇರ್ತವೆ. ಆಮೇಲೆ ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ನಮ್ಮ ಮೊಬೈಲ್ನ ಕೊಡ್ಲೇಬಾರ್ದು ಫ್ರೆಂಡ್ಸ್. ನಾನು ಅನುಭವಿಸಿರೋದು, ಯಾಕಂದ್ರೆ ನನ್ನ ಮೊದಲು ಯೂಟ್ಯೂಬ್ ಚಾನಲ್ ಇತ್ತು, ನಿಮಗೆ ಗೊತ್ತು. ನಾನು ಆಲ್ರೆಡಿ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಅವರು ಇದು ಸ್ಟೋರೇಜ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂದ್ರೆ ನಾನು ಯೂಟ್ಯೂಬ್ ಚಾನಲ್ನೇ ಲಾಕ್ ಮಾಡಿದ್ರು. ಇದು ನಂದು ಹೊಸ ಚಾನಲ್. ಹಂಗಾಗಿ ಫ್ರೆಂಡ್ಸ್, ನನ್ನ ದೃಷ್ಟಿಲಿ ಏನ್ ಗೊತ್ತಾ, ನಮ್ಮ ಮನೇಲಿ ಮಕ್ಕಳು, ಇದು ನಮ್ಮನೆ ಜನ, ಅಕಸ್ಮಾತ್ ನಮ್ಗೆ ಗೊತ್ತಿರೋರು ಏನಾದ್ರು ಈಗ ನಮ್ಗೆ ಕೆಲ್ಸದ ಹತ್ರ ನಮ್ಗೆ ಗೊತ್ತಿರೋರು ಸರ್ಗಳಿರ್ತಾರೆ ಅನ್ಕೊಳ್ಳಿ, ಯಾರಾದ್ರೂ ಅವ್ರು ನಮ್ಗೆ ಒಳ್ಳೆತನ ಇದ್ರೆ ನಮ್ಗೆ ಏನಾದ್ರು ಒಂದು ಗೊತ್ತಾಗ್ಲಿಲ್ಲ ಅದನ್ನೆಲ್ಲ ಮಾಡಿಸ್ಕೊಂಡ್ರೆ ಓಕೆ ಫ್ರೆಂಡ್ಸ್ ಮೊಬೈಲಲ್ಲಿ. ಆದ್ರೆ ಫ್ರೆಂಡ್ಸ್ ನೋಡಿ, ಯಾವುದೇ ಕಾರಣಕ್ಕೂ ನೀವು ಯಾರಿಗೆ ಆದ್ರೂ ಮೊಬೈಲ್ನ ದಯವಿಟ್ಟು ಕೊಡಕ್ಕೆ ಹೋಗ್ಬೇಡಿ. ಮೊಬೈಲಲ್ಲಿ ನೋಡಿ, ನಮ್ಗೆ ಅರ್ಧ ಗೊತ್ತಿರುತ್ತೆ, ಅವ್ರಿಗೆ 100% ಗೊತ್ತಿರುತ್ತೆ, ನಮ್ಗೆ 50% ಗೊತ್ತಿರುತ್ತೆ. ಅಂತ ಟೈಮಲ್ಲಿ ಫ್ರೆಂಡ್ಸ್ ಹೆಂಗಾದ್ರೂ ಅವ್ರು ನೋಡಿ, ಎಷ್ಟೋ ಜನ ಮೊಬೈಲಲ್ಲಿ ಯಾರಾದ್ರೂ ಒಂದು ವಿಡಿಯೋನ ಕೆಟ್ಟ ರೀತಿ ಕಳಿಸಿದಾಗ ಅವ್ರು ಎಷ್ಟೋ ಜನ ಪ್ರಾಣನೇ ಕಳ್ಕೊಂಡಿದ್ದಾರೆ ನೋಡಿ. ಇದು ಎನಿ ಎಲ್ಲಾರ ಕೈಲೂ ಮೊಬೈಲ್ ಇರುತ್ತೆ ಫ್ರೆಂಡ್ಸ್. ಈಗ ಮೊಬೈಲ್ ಇಲ್ಲದೆ ಇರೋ ಮನುಷ್ಯ ಯಾರು ಇಲ್ಲ ಫ್ರೆಂಡ್ಸ್. ಅಕಸ್ಮಾತ್ ಏನಾದ್ರೂ ನಮ್ಮ ಮೊಬೈಲ್ಗಳು ಕಳೆದೋದೋ, ನಾವು 2 ದಿವಸ ಒಂದು ದಿವಸಕ್ಕೆ ಹೋಗಿ ಹೊಸ ಮೊಬೈಲ್ ತಗೊಂಡ್ ಬರ್ತೀವಿ. ಅದೇ ಬೇರೆ ಇನ್ನೇನಕ್ಕಾದ್ರೂ ಒಳ್ಳೇದಕ್ಕೆ ಬೇಕು ಅಂದ್ರೆ ನಾವು 30 ದಿನ ಯೋಚನೆ ಮಾಡ್ತೀವಿ. ಆದ್ರೆ ಮೊಬೈಲ್ ಇಲ್ಲದೆ ಯಾವ ಮನುಷ್ಯನೂ ಇರಲ್ಲ. ಹಂಗಾಗಿ ಫ್ರೆಂಡ್ಸ್, ಆಮೇಲೆ ನೋಡಿ, ಮೊಬೈಲ್ಗಳಿಂದ ಎಂತೆಂಥದ್ದು ಕಾಲ್ಸ್ ಬರ್ತವೆ ಅಂತಾರೆ. ಈಗ ನೋಡಿ, ನಿಮ್ಗೆ ಗೊತ್ತು, FM ಅಲ್ಲಾಗ್ಲಿ, ವಿಡಿಯೋ ಟಿವಿನಲ್ಲಾಗ್ಲಿ ಹೇಳ್ತಾನೆ ಇರ್ತಾರೆ ಮೊಬೈಲಿಂದ ಎಷ್ಟೆಲ್ಲ ಕಷ್ಟ ಇದೆ. ಅದಕ್ಕೆ ಫ್ರೆಂಡ್ಸ್, ನಾವೇನ್ ಮಾಡ್ಬೇಕು, ಸ್ವಲ್ಪ ಮೊಬೈಲ್ ವಿಷಯದಲ್ಲಿ ಹುಷಾರಾಗಿರ್ಬೇಕು. ಯಾವ ತರ ಹುಷಾರಾಗಿರ್ಬೇಕು ಅಂದ್ರೆ ಫ್ರೆಂಡ್ಸ್, ಯಾರಾದ್ರೂ ರೋಡಲ್ಲಿ ಹೋಯ್ತಾ ಇದ್ರೆ ನಿಮ್ಗೆ ಅರ್ಜೆಂಟ್ ನಾನೊಂದು ಫೋನ್ ಮಾಡ್ಕೊಡ್ತೀನಿ, ನೀವು ಕೊಡಕ್ ಹೋಗ್ಬೇಡಿ. ಏನ್ ಗೊತ್ತಾ, ಆ ಫೋನ್ ಎತ್ಕೊಂಡಾದ್ರೂ ಹೋಗ್ಬೋದು ಅವರು ಅದನ್ನ. ಮತ್ತೆ ಇನ್ನೊಂದೇನು ಫ್ರೆಂಡ್ಸ್, ನೀವು ನಿಮ್ಮ ಪರ್ಸನಲ್ ಲಾಕ್ ಇಟ್ಟಿರ್ತಾರಲ್ಲ, ಅದನ್ನ ದಯವಿಟ್ಟು ಯಾರಿಗೂ ನೀವು ಹೇಳಕ್ಕೆ ಹೋಗ್ಬೇಡಿ, ಮತ್ತೆ ಕೊಡಕ್ಕೂ ಹೋಗ್ಬೇಡಿ. ಆ ಲಾಕಿಂದಲೂ ಏನೋ ಈಗ ನೋಡಿ ಫ್ರೆಂಡ್ಸ್, ನಾವು ಒಂದ್ 5 ನಿಮಿಷ ಎಲ್ಲಾದ್ರೂ ನೋಡಿ ಸ್ವಲ್ಪ ಜನ ಚಾರ್ಜರ್ ಹಾಕೋದ್ರೆ ಅಕಸ್ಮಾತ್ ಲಾಕ್ ಗೊತ್ತಿದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಅವ್ರ ಮೊಬೈಲಲ್ಲಿ ಅವ್ರ ಫೋಟೋನೇ ಹಾಕಿ ನಿಮ್ದು ಮುಖ ಹಾಕಿ ಏನೆಲ್ಲ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇಷ್ಟೊತ್ತಕ ನಾನು ಮೊಬೈಲ್ ಎಷ್ಟು ಕೆಟ್ಟದ್ದು ಅಂತ ಹೇಳಿದೆ. ಆದ್ರೆ ಫ್ರೆಂಡ್ಸ್, ಈಗ ಹೆಂಗೆ ಅಂದ್ರೆ, ಅವಾಗ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಎಷ್ಟೋ ವರ್ಷದ ಹಿಂದೆ ಮೊಬೈಲ್ಗಳೇ ಇಲ್ಲ, ಲ್ಯಾಂಡ್ ಲೈನ್ ಅದು ಏನು ಒಂದ್ ಮನೆಗೆ ಒಂದೇ ಲ್ಯಾಂಡ್ ಲೈನ್ ಇರ್ತಾ ಇತ್ತು. ಆವಾಗ ಫ್ರೆಂಡ್ಸ್ ಅವರೇ ಊರಿಗೆ ಶ್ರೀಮಂತರು. ನಮ್ಮೂರಲ್ಲಿ ಫ್ರೆಂಡ್ಸ್ ಚೇರ್ಮನ್ರ ಮನೇಲಿ ಒಂದೇ ಒಂದು ಲ್ಯಾಂಡ್ ಲೈನ್ ಇತ್ತು ಫ್ರೆಂಡ್ಸ್. ಅದು ಯಾರಾದ್ರೂ ನಮ್ಮ ಅಮ್ಮ ಅವ್ರ ಕಡೆ ಯಾರಾದ್ರೂ ಫೋನ್ ಮಾಡಿದ್ರೆ ಅವ್ರು ಕಟ್ ಮಾಡಿದ್ಮೇಲೆ ಒಂದ್ ಅವರ್ ಆದ್ಮೇಲೆ ನಾವು ಹೋಗಿ ಅವ್ರ ಹತ್ರ ಫೋನಲ್ಲಿ ಮಾತಾಡ್ಕೋಬೋದಾಯ್ತು, ಒಂದೇ ಒಂದು ಫೋನು. ಆಮೇಲೆ ಫ್ರೆಂಡ್ಸ್ ಚಿಕ್ಕ ಫೋನ್ ಬಂತು ಸ್ವಲ್ಪ ವರ್ಷ ಆದ್ಮೇಲೆ, ಚಿಕ್ಕದು ಅಂದ್ರೆ ಕೀಪ್ಯಾಡ್ದು. ಆದ್ರೆ ಫ್ರೆಂಡ್ಸ್ ಅದರಷ್ಟು ಒರಿಜಿನಲ್ ಫೋನು ಇವಾಗ ಇವೆಲ್ಲ ನೋಡಿ ಒಂದ್ ಸ್ವಲ್ಪ ಸ್ಕ್ರೀನ್ ಇದು ಅಂತ ತಗೋತೀವಿ, ಕೆಳಗಡೆ ಬಿದ್ರೆ ಮುಗೀತು. ಆದ್ರೆ ಅದು ಎಷ್ಟು ಒಳ್ಳೆ ಫೋನು ಅಂತ ಗೊತ್ತಾ ಫ್ರೆಂಡ್ಸ್ ನಿಮ್ಗೆ? ಆದ್ರೆ ಈಗ ಜನರೇಷನ್ಗೆ ಫ್ರೆಂಡ್ಸ್ ಇದೇ ಫೋನ್ ಬೇಕು ಬಿಡಿ. ಈಗ ಅದೇನಾದ್ರೂ ಕೆಲ್ಸದ ಹತ್ರ ಶಿಫ್ಟ್ ನಂಬರ್ಗೋ ಇಲ್ಲ ಏನಕ್ಕಾದ್ರೂ ಯೂಸ್ ಮಾಡ್ಕೋತಾರೆ ಅಷ್ಟೇ. ಆಮೇಲೆ ಫ್ರೆಂಡ್ಸ್ ನೋಡಿ, ನಮ್ಗೆ ಮೊಬೈಲಿಂದನೂ ಅಷ್ಟೇ ಒಳ್ಳೇದೇ. ನೋಡಿ ಫ್ರೆಂಡ್ಸ್, ಇವಾಗ ಅವಾಗೆಲ್ಲ ಮನೆ ಹತ್ರ ಹೋಗಿ ಕರಿತಾ ಇದ್ರು, ಒಂದು ಸಾವಾದ್ರೆ ಈ ಊರ್ಗ್ ಹೋಗಿ ಹೇಳ್ ಬರ್ತಾ ಇದ್ರು. ಆಮೇಲೆ ಫ್ರೆಂಡ್ಸ್ ಒಂದ್ ಮದ್ವೆ ಆಗ್ಲಿ, ಆಮೇಲೆ ಒಂದ್ ಫಂಕ್ಷನ್ ಆಗ್ಲಿ, ಯಾವುದೇ ಒಂದ್ ಫಂಕ್ಷನ್ ಆಗ್ಲಿ ಫ್ರೆಂಡ್ಸ್, ಮನೆ ಹತ್ರ ಹೋಗಿ ಅಯ್ಯೋ ಅಪ್ಪ ಅವ್ರಿಗೆ 3 ದಿವಸ ಮುಂಚೆ. ಅವಾಗ ಏನಿತ್ತು ಅಂದ್ರೆ ಫ್ರೆಂಡ್ಸ್, ಮನೆ ಹತ್ರ ಹೋಗಿ ಕರೆದ್ರೆ ಮಾತ್ರನೇ ಮದ್ವೆಗೆ ಬರ್ತಾರೆ, ಅಕಸ್ಮಾತ್ ಫಂಕ್ಷನ್ಗೆ ಬರ್ತಾರೆ, ಇಲ್ಲ ಅಂದ್ರೆ ಯಾರು ಬರಲ್ಲ ಅವರು ಅನ್ನೋ ತರ ಇತ್ತು. ಇವಾಗ ಏನಿಲ್ಲ ಫ್ರೆಂಡ್ಸ್, ಎಲ್ಲ ಫೋನಲ್ಲೇನೆ. ಒಂದು ಸೀಮಂತ ಮಾಡ್ಬೇಕಾ, ಒಂದ್ ಫೋನ್ ಮಾಡ್ತಾರೆ, ಮುಗೀತು. ಒಂದು ಮದ್ವೆ ಆಯ್ತಾ, ಅಕಸ್ಮಾತ್ ಎಷ್ಟೋ ಜನ ಫ್ರೆಂಡ್ಸ್ ನೋಡಿದ್ರ ಮದ್ವೆಗೂ ದೂರ ಇದ್ರೆ ಫೋನಲ್ಲೇ ಹೇಳ್ತಾರೆ. ಮತ್ತೆ ಮಕ್ಕಳದ್ ನಾಮಕರಣ ಆಯ್ತಾ, ಬರ್ತಡೇ ಆಯ್ತಾ, ಎಲ್ಲಾನು ಫೋನಲ್ಲೇ ಹೇಳ್ತಾರೆ. ಇದೆಲ್ಲ ಫ್ರೆಂಡ್ಸ್ ಏನು ನಮ್ಗೆ ಒಳ್ಳೆ ಕೆಲಸ ಮೊಬೈಲಿಂದ. ಒಳ್ಳೆ ಕೆಲಸ ಅಂದ್ರೆ ಹೆಂಗೆ ಹೇಳಿ, ಈಗ ಸ್ವಲ್ಪ ಜನ ಫ್ರೆಂಡ್ಸ್ 0.75% ಜನ ಕೆಲ್ಸದ ಬಿಜಿ ಕೆಲಸದಲ್ಲೇ ಇರ್ತಾರೆ ಅಂತ ಅನ್ಕೊಳ್ಳಿ. ಅವಾಗ ಅವ್ರು ಏನ್ ಮಾಡ್ತಾರೆ, ಈಗ ಅವಾಗ ಮನೆ ಹತ್ರ ಹೋಗಿ ಕರೆದ್ರೆ ಎಷ್ಟು ಬೆಲೆ ಕೊಡ್ತಾ ಇದ್ರು ಅಷ್ಟನ್ನ ಇವಾಗ ಫ್ರೆಂಡ್ಸ್ ಫೋನಲ್ಲಿ ಮಾಡಿದ್ರೆ ಫೋನಿಗೆ ಬೆಲೆ ಕೊಡ್ತಾ ಇದ್ದಾರೆ. ಏನ್ ಮಾಡ್ತಾರೆ ಹೇಳಿ, ಫೋನಲ್ಲಿ ಕರೆದ್ರೇನೆ ಸಾಕು. ಆವಾಗೆಲ್ಲ ಮನೆ ಹತ್ರನೇ ಹೋಗಿ ಅವ್ರನ್ನ ಕರಿಬೇಕಿತ್ತು, ಮನೆ ಹತ್ರ ಹೋಗಿ ಕರೆದ್ರೇನೆ ಬರ್ತಾ ಇದ್ರು, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ. ಇವಾಗ ಹಂಗಲ್ಲ, ಫೋನ್ ಮಾಡಿದ್ರೆ ಸಾಕು, ಈ ತರ ಫಂಕ್ಷನ್ ಇದೆ ಬರ್ತಾರೆ, ಅಲ್ಲೇ ಬೆಳಗ್ಗೆ ಬಂದಿರ್ತಾರೆ. ಈಗ ಫ್ರೆಂಡ್ಸ್ ಫೋನಲ್ಲೇ ಎಲ್ಲ ಆಗ್ತಾ ಇದೆ. ಈ ಒಂದ್ ಮನೆ ಹತ್ರ ಕರೆಯೋದಾಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ಏನಾದ್ರೂ ವಿಷಯ ಹೇಳೋದಾಗಿ ಫ್ರೆಂಡ್ಸ್ ಎಷ್ಟು ವ್ಯವಹಾರ ಪೂರ್ತಿ ಫೋನಲ್ಲೇ ಮಾತಾಡ್ತಾರೆ. ಆವಾಗ ನೋಡಿ ಹುಡಿಕೊಂಡು ಹೋಗ್ತಾ ಇದ್ರು, ಅಯ್ಯೋ ಏನಾದ್ರೂ ಸ್ವಲ್ಪ ಕೆಲಸ ಐತೆ ಮಾತಾಡ್ಬೇಕು, ಸ್ವಲ್ಪ ಫಂಕ್ಷನ್ ಬಗ್ಗೆ ಮಾತಾಡಿ, ಈಗ ಒಂದ್ ಮಗಳು ಮದ್ವೆ ಆದ್ರೆ ಎಂಗೇಜ್ಮೆಂಟ್ಗೆ ಏನ್ ಮಾಡ್ಬೇಕು, ಬೇರೆದಕ್ಕೆಲ್ಲ ಏನ್ ಮಾಡ್ಬೇಕು ಅಂತ ಫ್ರೆಂಡ್ಸ್ ಹುಡಿಕೊಂಡು ಹೋಗಿ ಮಾತಾಡ್ತಾ ಇದ್ರು. ಇವಾಗ ಏನಿಲ್ಲ ಫ್ರೆಂಡ್ಸ್, ಒಂದು ಫೋನ್ ಕಾಲ್ ಮಾಡಿದ್ರೆ ಹಾಫ್ ಅನ್ ಅವರ್ ಮಾತಾಡಿದ್ರೆ ಮುಗೀತು. ಆಮೇಲೆ ಫ್ರೆಂಡ್ಸ್ ನೋಡಿ ಇನ್ನೊಂದು ವಿಷಯ ಗೊತ್ತಾ ನಮ್ಗೆ ನಿಮ್ಗೆಲ್ಲ, ಇವಾಗ ನೋಡಿ ಎಲ್ಲೋ ಅಮೇರಿಕಾದಲ್ಲಿ ಇರ್ತಾರೆ. ಇವಾಗ ಅವಾಗ ಪಕ್ಕದಳ್ಳಿಗೆ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ರು, ಫಸ್ಟೇ ಹೋಗಿ ಒಂದ್ 2-3 ದಿವಸ ಇದ್ದು ನೋಡ್ಕೊಂಡು. ಇವಾಗ ಆ ತರ ಅಲ್ಲ, ಈಗ ಎಲ್ಲಾದ್ರೂ ಅಮೇರಿಕದಲ್ಲೇ ಇರ್ಲಿ ಫ್ರೆಂಡ್ಸ್, ವಿಡಿಯೋ ಕಾಲ್ ಅಂತ ಬಂದಿದೆ. ಇದೆಲ್ಲ ಯಾವ್ದ್ರಿಂದ ಆಗ್ತಾ ಇದೆ ಫ್ರೆಂಡ್ಸ್? ಮೊಬೈಲಿಂದ ಮತ್ತೆ ಲ್ಯಾಪ್ಟಾಪ್ಗಳಿಂದ. ಏನ್ ಮಾಡ್ತಾರೆ, ಹಂಗೆ ವಿಡಿಯೋ ಕಾಲ್ ಮಾಡ್ತಾರೆ. ಆವಾಗ ಯಾವ ತರ ಅವರು ಏನಾಗಿದ್ದಾರೆ, ಬಡವಾಗಿದಾರ, ಚೆನ್ನಾಗಿದಾರ, ದೊಡ್ಡವರಾಗಿದಾರ, ಚಿಕ್ಕವರಾಗಿದಾರ, ಎಲ್ಲ ಮೊಬೈಲಲ್ಲೇ ನೋಡ್ಬಿಡ್ತಾರೆ ಫ್ರೆಂಡ್ಸ್ ಪೂರ್ತಿ ವಿಷಯ. ಅಕಸ್ಮಾತ್ ಯಾರನ್ನಾರು ನೋಡ್ಬೇಕು ಅಂದ್ರೆ ಏನಿಲ್ಲ, ಇಷ್ಟು ಗಂಟೆಗೆ ಅಕಸ್ಮಾತ್ ಅವ್ರು ಬಿಸಿ ಇದ್ರ ಫೋನ್ ಮಾಡ್ತಾರ, ನಾನು ಇಷ್ಟು ಗಂಟೆಗೆ ಬಿಸಿ ಇದ್ದೀನಿ, ಇಷ್ಟು ಗಂಟೆಗೆ ವಿಡಿಯೋ ಕಾಲ್ ಮಾಡ್ತೀನಿ, ಮುಗೀತು. ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಫ್ರೆಂಡ್ಸ್, ವಿಡಿಯೋ ಕಾಲ್ ಮಾಡ್ತಾರೆ, ಮಾತಾಡ್ತಾರೆ. ಮತ್ತೆ ಎಷ್ಟೋ ದಿನ ನೋಡಿಲ್ಲ ಅವ್ರನ್ನ ಅಂದ್ರೆ ನೋಡ್ಕೋತಾರೆ. ನೋಡಿ, ಇದೆಲ್ಲ ಯಾವ್ದ್ರಿಂದ ಆಗ್ತಾ ಇದೆ? ಇದೆಲ್ಲ ಇದೊಂದು ರೀತಿ ಒಳ್ಳೇದು. ಯಾಕೆ ಹೇಳಿ, ಈಗ ನಾವು ಬಸ್ಗೆ ಹೋಗಿ ಅವರನ್ನೆಲ್ಲ ನೋಡ್ಕೊಂಡು ವಿಚಾರಿಸ್ಕೊಂಡು ಬರಕ್ಕಾಗಲ್ಲ. ಮತ್ತೆ ನೋಡಿದ್ರೆ ಫ್ರೆಂಡ್ಸ್, ಯಾವ್ದಾದ್ರು ಒಂದು ಅಂಗಡಿಗಾಗ್ಲಿ, ಮತ್ತೆ ನಮ್ಗೆ ಏನಾದ್ರೂ ಒಂದು ಬಟ್ಟೆ ಬೇಕು ಅನ್ಲಿ, ಅವಾಗ ಏನ್ ಮಾಡ್ತಾ ಇದ್ರು ಫ್ರೆಂಡ್ಸ್, ಅಂಗಡಿಗಳಿಗೆ ಹೋಗಿ ತಗೊಂಡ್ ಬರ್ತಾ ಇದ್ರು. ಈಗ ನೋಡಿದೀರಾ ಆನ್ಲೈನ್ ಎಷ್ಟು ಮುಂದುವರೆದಿದೆ. ನಮ್ಗೆ ಏನ್ ಪಾತ್ರೆ ಬೇಕು ಫ್ರೆಂಡ್ಸ್, ಅದರಲ್ಲಿ ಯಾವುದು ನಮ್ಗೆ ವಸ್ತು ಸಿಗಲ್ಲ ಅನ್ನ ಇದೇ ಇಲ್ಲ ಮೊಬೈಲಲ್ಲಿ. ನೋಡಿ ಫ್ರೆಂಡ್ಸ್, ಅಮೆಜಾನ್, ಮಿಶೋ ಇದೆ. ಅವು ಹೆಸರನ್ನೇ ನನ್ಗೆ ಹೇಳಕ್ಕಾಗಲ್ಲ. ಅಮೆಜಾನ್, ಮಿಶೋ, ಫ್ಲಿಪ್ಕಾರ್ಟ್, ಅದು ಏನೇನೋ ಹೆಸರು ಬಂದಿದೆ ಫ್ರೆಂಡ್ಸ್. ನನಗೆ ಒಂದ್ ಎರಡು, ಒಂದ್ ನಾಲ್ಕೈದು ಅಷ್ಟೇ ಹೆಸರು ಗೊತ್ತಿರೋದು ಆನ್ಲೈನು. ಇವತ್ತು ಬುಕ್ ಮಾಡ್ತೀವಿ, 3 ದಿವ್ಸಕ್ಕೆ ಮನೆ ಹತ್ರ ಬಂದು. ನಾವ ಏನ್ ಬರೀ ದುಡ್ಡು ರೆಡಿ ಮಾಡಿ ಇಟ್ಕೋಬೇಕು ನಾವಷ್ಟೇ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಯೂಟ್ಯೂಬರ್ಸ್ ಎಷ್ಟೋ ಜನ ಸೀರೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಎಲ್ಲಾನು ನೋಡಿ ನಮ್ಗೆ ಮೊಬೈಲಿಂದಲೇ ನಂಬರ್ ಕಳಿಸ್ತಾರೆ, ಮೊಬೈಲಿಂದಲೇ ಸೀರೆಗಳದ್ದು ಆರ್ಡರ್ ತಗೋತಾರೆ, ಮೊಬೈಲಿಂದಲೇ ನಾವು ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ಸ್ಕ್ರೀನ್ ಇದು ಕಳಿಸ್ತೀವಿ, ಮೊಬೈಲಿಂದಾನೇ ಮನೆಗೆ ಸೀರೆ ಬಂದೋಯ್ತು ಫ್ರೆಂಡ್ಸ್. ಅವಾಗ 6 ತಿಂಗಳಾಗಬೇಕಿತ್ತು ಒಂದು ಸ್ಯಾರಿಗೆ ಬ್ಲೌಸ್ ಹೊಲಿಸ್ಕೋಬೇಕು ಅಂದ್ರೆ. ಇವಾಗ ಏನಿಲ್ಲ, ಮೊಬೈಲಲ್ಲೇ ಅಳತೆ ಹೇಳ್ತಾರೆ, ಮೊಬೈಲಲ್ಲೇ ಫೋಟೋ ಕಳಿಸ್ತಾರೆ ಯಾವ ಡಿಸೈನ್ ಅಂತ. ಆಲ್ರೆಡಿ ಅವರಲ್ಲಿ ಟೈಲರ್ ಬ್ಲೌಸ್ ಹೊಲಿತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಮೊಬೈಲಿಂದ ಒಳ್ಳೇದಾಯ್ತೈತೆ, ಎಷ್ಟು ಮೊಬೈಲಿಂದ ಕೆಟ್ಟದಾಯ್ತದೆ, ನೀವೇ ಯೋಚನೆ ಮಾಡಿ. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ನಾನು ಹೇಳ್ತೀನಿ ಅಂದ್ರೆ, ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಹತ್ರ ಮೊಬೈಲು ಯಾವುದೇ ಇರಲಿ, ಏನೇ ಇರಲಿ, ಅದನ್ನ ನಾವು ಬಹಳ ಹುಷಾರಾಗಿ ಒಬ್ಬರಿಗೆ ಮೊಬೈಲ್ನ ಕೊಡಬೇಕು ಚೆಕ್ ಮಾಡೋಕ್ಕೆ ಅಂದ್ರೂ, ಯಾವುದೇ ಒಂದು ವಿಷಯ ಇದ್ರೂ ಫ್ರೆಂಡ್ಸ್, ನಮ್ಮ ಹುಷಾರಲ್ಲಿ ನಾವಿರ್ಬೇಕು. ಮೊಬೈಲು ಹಂಗಾಗಿ ಫ್ರೆಂಡ್ಸ್, ಎಷ್ಟು ಒಳ್ಳೇದೋ ಅಷ್ಟೇ ಕೆಟ್ಟದಿದೆ ಅಂತ ಈ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕೊಟ್ಟು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.